ದೊಡ್ಡಣ್ಣನಿಗೇ ಡೋಂಟ್‌ಕೇರ್ ಎಂದ ಮೋದಿ. ಮಿತ್ರನ ಮಿತ್ರ ಈಗ ಶತ್ರು. ಮೂಗು ತೂರಿಸೋ ಟ್ರಂಪ್ಗೆ ಈಗ ಮೋದಿಯಿಂದ ಮೂಗೇಟು. ಇಸ್ರೇಲ್ ಇರಾನ್ ಯುದ್ಧ, ಇದರ ಹಿಂದಿರೋ ಕರಾಳ ಸತ್ಯ ಏನು ಗೊತ್ತಾ? ಇತ್ತೀಚೆಗೆ ಭಾರತ ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದಾಗ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮೂಗು ತೂರಿಸಿದ್ದು ವಿವಾದಕ್ಕೆ ಕಾರಣವಾಗಿತ್ತು.
Guys, let's stop it. Let's stop it. If you stop it, we're doing trade. If you don't stop it, we're not gonna do any trade.
ನಂತರ ಭಾರತ ನಮಗೆ ಯಾರ ಮಧ್ಯಸ್ಥಿಕೆ ಅಗತ್ಯ ಇಲ್ಲ ಅಂತ ಹೇಳಿ ಟ್ರಂಪ್ ಬಾಲಕ್ಕೆ ಬೆಂಕಿ ಹಚ್ಚಿತ್ತು. ಆಮೇಲೆ ಟ್ರಂಪ್ ಭಾರತದ ಪ್ರಧಾನಿ ಮೋದಿಯವರಿಗೆ ಅಮೆರಿಕಾಗೆ ಬರೋದಕ್ಕೆ ಆಹ್ವಾನ ಕೊಡ್ತಾರೆ. ಆದರೆ ಮೋದಿ ಈ ಆಹ್ವಾನವನ್ನ ತಿರಸ್ಕರಿಸಿ ಬೇಕಾದರೆ ನೀವೇ ಭಾರತಕ್ಕೆ ಬನ್ನಿ ಅಂತ ಹೇಳಿದ್ದು ದೊಡ್ಡಣ್ಣ ಟ್ರಂಪ್ಗೆ ಗರ್ವಭಂಗ ಉಂಟು ಮಾಡಿತ್ತು.
मैं कनाडा में जी सेवन समिट के लिए वहां था और अमेरिका के राष्ट्रपति ट्रंप ने मुझे फोन किया। उन्होंने कहा कि अब कनाडा तो आए ही हैं तो वॉशिंगटन होकर के जाइए, साथ में खाना खाएंगे, बातें करेंगे। उन्होंने बड़े आग्रह से निमंत्रण दिया। मैंने अमेरिका के राष्ट्रपति को कहा कि आपका निमंत्रण के लिए धन्यवाद, मुझे तो महाप्रभु की धरती पर जाना बहुत जरूरी है और इसलिए मैंने उनके निमंत्रण को नम्रतापूर्वक मना किया और आपका प्यार, महाप्रभु की भक्ति मुझे इस धरती पर खींच करके ले आई है।
ಹಿಂದೆಲ್ಲ ಈ ಟ್ರಂಪ್ ಮೋದಿ ನನ್ನ ಫ್ರೆಂಡ್, ಬ್ರದರ್ ಅಂತೆಲ್ಲ ಹೇಳಿದ್ರು. ಈತ ಯಾವಾಗ ಪ್ಲೇಟ್ ಬದಲಾಯಿಸ್ತಾನೆ ಅಂತ ಹೇಳೋದಕ್ಕೇ ಆಗೋದಿಲ್ಲ. ಅದರಲ್ಲೂ ಭಾರತ ರಷ್ಯಾದ ಜೊತೆ ಉತ್ತಮ ಬಾಂಧವ್ಯ ಹೊಂದಿರೋದು ಟ್ರಂಪ್ಗೆ ಇಷ್ಟ ಇಲ್ಲ. ಹಾಗಂತ ಏನೂ ಮಾಡೋದಕ್ಕಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಭಾರತ ತನ್ನ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅನ್ನೋ ಕಸಿವಿಸಿಯಂತೂ ಟ್ರಂಪಣ್ಣನಿಗೆ ಇದ್ದೇ ಇದೆ.
We missed you. We missed you a lot.
ಅದರಲ್ಲೂ ಕ್ಷಣಚಿತ್ತ ಕ್ಷಣಪಿತ್ತ ಮನೋಭಾವದ ಈ ಟ್ರಂಪ್ ಖಂಡಿತವಾಗಿಯೂ ನಂಬಿಕೆಗೆ ಅರ್ಹನೂ ಅಲ್ಲ. ಈತ ತಲೆಗೆಟ್ಟು ಯಾವಾಗ ಬೇಕಾದರೂ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ರೂ ಮಾಡ್ತಾನೆ.
Pakistan, I love Pakistan. I think
ಇಂತಹ ಹಿನ್ನೆಲೆಯಲ್ಲಿ ಇಸ್ರೇಲ್ ಹಾಗೂ ಇರಾನ್ ನಡುವೆ ನಡೀತಾ ಇರೋ ಯುದ್ಧ ಎಲ್ಲಿಂದ ಎಲ್ಲಿ ತನಕ ಬೇಕಾದರೂ ಹಬ್ಬುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಭಾರತಕ್ಕೆ ಇಸ್ರೇಲ್ ಮಿತ್ರ ರಾಷ್ಟ್ರವೇನೋ ಹೌದು, ಹಾಗಂತ ಇರಾನ್ ಶತ್ರು ರಾಷ್ಟ್ರವೇನೂ ಅಲ್ಲ. ಅಂತಿಮವಾಗಿ ಯಾರಿಗಾದರೂ ಸಪೋರ್ಟ್ ಮಾಡೋ ಪರಿಸ್ಥಿತಿ ಬಂದ್ರೆ ಇಸ್ರೇಲ್ ದೇಶವೇ ಭಾರತದ ಮೊದಲ ಆಯ್ಕೆಯಾಗಬಹುದು. ಆದರೆ ಇದರಿಂದ ಅನೇಕ ಅಂತಾರಾಷ್ಟ್ರೀಯ ಬೆಳವಣಿಗೆಗಳು ನಡೆಯೋ ಸಾಧ್ಯತೆಗಳು ಕೂಡ ಇದೆ. ಇಸ್ರೇಲ್ ಹಾಗೂ ಇರಾನ್ ಯುದ್ಧ ಮುಂದೆಯೂ ಕೇವಲ ಎರಡು ದೇಶಗಳ ಯುದ್ಧವಾಗಿ ಮಾತ್ರ ನಡೆಯೋದಿಲ್ಲ. ಈಗಾಗಲೇ ವಿಶ್ವಸಂಸ್ಥೆ ಶಾಂತಿ ಕಾಪಾಡಿ ಅಂತ ಎರಡೂ ದೇಶಗಳಿಗೆ ಮನವಿ ಮಾಡಿದ್ರೂ ಯಾರೂ ಮಾತು ಕೇಳೋ ಪರಿಸ್ಥಿತಿಲಿಲ್ಲ. ಯುದ್ಧ ಮುಂದುವರಿತಾ ಇದೆ. ಎರಡೂ ದೇಶಗಳು ನಾಗರಿಕ ಪ್ರದೇಶಗಳ ಮೇಲೂ ಬಾಂಬ್ ಹಾಕೋದಕ್ಕೆ ಶುರು ಮಾಡಿವೆ. ಈ ಕಡೆ ಅಮೆರಿಕ ಕೂಡ ರಣರಂಗ ಪ್ರವೇಶ ಮಾಡೋ ಸೂಚನೆ ಕೊಟ್ಟಿದೆ. ಅಮೆರಿಕದ ಯುದ್ಧ ವಿಮಾನಗಳು, ನೌಕೆಗಳ ಜೊತೆಗೆ ಸುಮಾರು ಐವತ್ತು ಸಾವಿರದಷ್ಟು ಸೈನಿಕರು ಈಗಾಗಲೇ ಇರಾನ್ ಸುತ್ತಮುತ್ತ ಬಿಡಾರ ಹೂಡಿದ್ದಾರೆ. ಇದನ್ನ ನೋಡಿದ್ರೆ ಅಮೆರಿಕ ಕೂಡ ನೇರವಾಗಿ ಯುದ್ಧಕ್ಕೆ ಇಳಿಯೋದು ಖಾತ್ರಿಯಾಗಿದೆ. ಇತ್ತ ಇರಾನ್ ಕೂಡ ಅಮೆರಿಕ ಕೊಟ್ಟ ಎಚ್ಚರಿಕೆಯನ್ನ ಕಡೆಗಣಿಸಿದ್ದು ಟ್ರಂಪ್ ಅಹಂಕಾರಕ್ಕೆ ಮತ್ತೊಂದು ಪೆಟ್ಟು ಕೊಟ್ಟ ಹಾಗಾಗಿದೆ. ಈಗ ಅಮೆರಿಕ ಹಾಗೂ ಭಾರತದ ನಡುವೆ ಸಣ್ಣ ಮನಸ್ತಾಪ ಇದ್ರೂ ಇಬ್ರು ಇಸ್ರೇಲ್ ಪರವಾಗಿಯೇ ಇರೋದ್ರಿಂದ ದೊಡ್ಡ ತಿಕ್ಕಾಟವೇನೂ ಆಗೋದಿಲ್ಲ. ಆದರೆ ಇದರ ನಡುವೆ ರಷ್ಯಾ ಕೂಡ ಯುದ್ಧದಲ್ಲಿ ಪರೋಕ್ಷವಾಗಿ ತಲೆ ಹಾಕಿದೆ. ಅಮೆರಿಕ ಈ ಯುದ್ಧದಲ್ಲಿ ಭಾಗಿಯಾಗಬಾರದು ಅಂತ ರಷ್ಯಾ ಅಮೆರಿಕಾಗೆ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕ ರಷ್ಯಾದ ಮಾತನ್ನ ಕೇಳೋದಂತೂ ದೂರದ ಮಾತು. ಒಂದ್ ವೇಳೆ ಅಮೆರಿಕ ಹಾಗೂ ರಷ್ಯಾ ದೇಶಗಳ ಹಳೆಯ ವೈಷಮ್ಯ ಮುಂದುವರಿದರೆ ಈ ಯುದ್ಧದಲ್ಲಿ ರಷ್ಯಾ ನೇರವಾಗಿ ಇರಾನ್ಗೆ ಸಪೋರ್ಟ್ ಮಾಡೋ ಸಾಧ್ಯತೆ ಕೂಡ ಇದೆ. ಅಂತಹ ಸಂದರ್ಭ ಬಂದ್ರೆ ಭಾರತ ಸಹಜವಾಗಿಯೇ ಗೊಂದಲಕ್ಕೆ ಸಿಲುಕತ್ತೆ. ಆಗ ಪ್ರಧಾನಿ ಮೋದಿಯವರು ಅಮೆರಿಕ, ರಷ್ಯಾ ಹಾಗೂ ಇಸ್ರೇಲ್ ದೇಶಗಳ ನಡುವಿನ ಸಂಬಂಧಗಳನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಕುತೂಹಲಕಾರಿ ಸಂಗತಿ. ಆದ್ರೆ ಟ್ರಂಪ್ ಜೊತೆಗೆ ಸಂಬಂಧ ಚೆನ್ನಾಗಿಟ್ಕೊಂಡೇ ಅಗತ್ಯ ಬಂದಾಗ ಟ್ರಂಪ್ಗೂ ಸೈಲೆಂಟ್ ಆಗಿ ಚಾಟಿ ಬೀಸಿದ ಮೋದಿಗೆ ಇಂತಹ ಪರಿಸ್ಥಿತಿ ನಿಭಾಯಿಸೋದೇನೂ ಕಷ್ಟ ಆಗೋದಿಲ್ಲ. ಅಸಲಿಗೆ ಇಸ್ರೇಲ್ ಹಾಗೂ ಇರಾನ್ ನಡುವಿನ ದ್ವೇಷಕ್ಕೆ ಯುದ್ಧ ನಡೀತಾ ಇದ್ರೂ ಇದರ ಲಾಭ ಪಡ್ಕೊಳ್ಳೋರೇ ಬೇರೆ ಹಾಗೂ ಇಂತಹ ಯುದ್ಧಗಳಿಗೆ ಪರೋಕ್ಷವಾಗಿ ಸಪೋರ್ಟ್ ಮಾಡೋರೇ ಬೇರೆ. ಜಗತ್ತಿನಲ್ಲಿ ಅಮೆರಿಕ, ಜರ್ಮನಿ ಸೇರಿದಂತೆ ಅನೇಕ ದೇಶಗಳಲ್ಲಿ ಶಸ್ತ್ರಾಸ್ತ್ರಗಳನ್ನ ತಯಾರಿಸೋ ದೊಡ್ಡ ದೊಡ್ಡ ಕಂಪನಿಗಳಿವೆ. ದೇಶ ದೇಶಗಳ ನಡುವೆ ಆಗಾಗ ಯುದ್ಧ ನಡೆದೇ ಹೋದ್ರೆ ಈ ಲಕ್ಷ ಲಕ್ಷ ಕೋಟಿಗಳ ಯುದ್ಧ ಸಾಮಗ್ರಿಗಳನ್ನ ತಯಾರಿಸೋ ಈ ಕಂಪನಿಗಳು ಮುಚ್ಕೊಂಡು ಹೋಗ್ಬೇಕಾಗತ್ತೆ. ಜಗತ್ತಿನ ದೇಶಗಳನ್ನ ಪೆಟ್ರೋಲ್ ಮಾಫಿಯಾ, ಮೆಡಿಕಲ್ ಮಾಫಿಯಾ ಹೇಗೆ ರೂಲ್ ಮಾಡುತ್ತೋ ಹಾಗೆ ಈ ಶಸ್ತ್ರಾಸ್ತ್ರ ತಯಾರಿಕಾ ಸಂಸ್ಥೆಗಳು ದೊಡ್ಡ ದೊಡ್ಡ ದೇಶಗಳನ್ನ ನಿಯಂತ್ರಣ ಮಾಡುತ್ತೆ. ಪಕ್ಕಾ ಬಿಸ್ನೆಸ್ ಮ್ಯಾನ್ ಆಗಿರೋ ಟ್ರಂಪ್ ಖಂಡಿತವಾಗಿಯೂ ಇಂತಹ ಶಸ್ತ್ರಾಸ್ತ್ರ ಕಂಪನಿಗಳ ಜೊತೆ ಒಳ ಒಪ್ಪಂದ ಮಾಡ್ಕೊಳ್ಳದೆ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಟ್ರಂಪ್ ಯುದ್ಧದಾಹಿಯಾಗಿ ನಿಂತಿದ್ದಾನೆ ಅನ್ನೋ ಸುಳಿವು ಕೂಡ ಇದೆ. ದೇಶ ದೇಶಗಳ ನಡುವೆ ಒಂದು ತಿಂಗಳು ಯುದ್ಧ ನಡೆದರೆ ಸಾಕು, ಮತ್ತೆ ಶಸ್ತ್ರಾಸ್ತ್ರ ತಯಾರಿಸುವ ಸಂಸ್ಥೆಗಳಿಗೆ ವರ್ಷಗಳ ಕಾಲ ಪ್ರೊಡಕ್ಷನ್ ಮಾಡೋದಕ್ಕೆ ಆರ್ಡರ್ಗಳು ಸಿಗೋದ್ರಲ್ಲಿ ಅನುಮಾನವೇ ಇಲ್ಲ.
ಅಂತಿಮವಾಗಿ ಜಗತ್ತಿನ ಸೂಪರ್ ಪವರ್ ರಾಷ್ಟ್ರಗಳ ನಾಯಕರಿಗೆ ಯುದ್ಧವೂ ಕೂಡ ಒಂದು ಬಿಸ್ನೆಸ್ಸೇ. ಅವರಿಗೆ ಅಲ್ಲಿ ಸಾಯೋ ಅಮಾಯಕ ಪ್ರಜೆಗಳ ಬಗ್ಗೆ ಕಾಳಜಿ ಇರೋದಿಲ್ಲ, ಪ್ರಾಣ ಕೊಡೋ ಸೈನಿಕರ ಬಗ್ಗೆ ಜವಾಬ್ದಾರಿ ಇರೋದಿಲ್ಲ. ಅಂತಿಮವಾಗಿ ವರ್ಷದಲ್ಲಿ ಯಾವ ದೇಶಗಳು ಎಲ್ಲಿಂದ ಎಷ್ಟು ಯುದ್ಧ ವಿಮಾನಗಳನ್ನ ಖರೀದಿ ಮಾಡ್ತು, ಎಷ್ಟು ಯುದ್ಧ ನೌಕೆಗಳನ್ನ ಖರೀದಿ ಮಾಡ್ತು, ಎಷ್ಟು ಕ್ಷಿಪಣಿಗಳನ್ನ ಖರೀದಿ ಮಾಡ್ತು, ಎಷ್ಟು ಮದ್ದು ಗುಂಡುಗಳನ್ನ ಖರೀದಿ ಮಾಡ್ತು, ಇದರಿಂದ ಶಸ್ತ್ರಾಸ್ತ್ರ ತಯಾರಿಕಾ ಕಂಪನಿಗಳಿಂದ ಆ ದೇಶಕ್ಕೆ ಎಷ್ಟು ಆದಾಯ ಬಂತು, ನಾಯಕರಿಗೆ ಕಿಕ್ ಬ್ಯಾಕ್ ಹಣ ಎಷ್ಟು ಬಂತು ಅನ್ನೋದೇ ಮುಖ್ಯ ಆಗತ್ತೆ. ರಹಸ್ಯವಾಗಿ ತೆರೆಮರೆಯಲ್ಲಿ ನಡೆಯೋ ಈ ಕಾಳ ಹಾಗೂ ಕರಾಳ ವ್ಯವಹಾರ ಜನಸಾಮಾನ್ಯರಿಗೆ ಗೊತ್ತೂ ಆಗೋದಿಲ್ಲ, ಅರ್ಥವೂ ಆಗೋದಿಲ್ಲ. ವರ್ಷಗಳಿಂದ ತಯಾರಾಗಿರೋ ಕ್ಷಿಪಣಿ, ರಾಕೆಟ್, ಶಸ್ತ್ರಾಸ್ತ್ರಗಳು ಆಗಾಗ ಖಾಲಿಯಾಗ್ಲೇಬೇಕು. ಖಾಲಿಯಾಗಬೇಕು ಅಂದ್ರೆ ಅದು ದೀಪಾವಳಿಗೆ ಖಾಲಿಯಾಗೋದಿಲ್ಲ. ದೇಶ ದೇಶಗಳ ನಡುವೆ ಯುದ್ಧವೇ ನಡಿಬೇಕು. ಈ ಭಯಾನಕ ವ್ಯವಹಾರ ಜನರ ದೇಶ ಪ್ರೇಮವನ್ನೂ ಕೂಡ ಬಂಡವಾಳ ಮಾಡಿಕೊಂಡು ಮನುಕುಲವನ್ನ ನಾಶ ಮಾಡೋದಕ್ಕೆ ತಯಾರಾಗಿ ಬಿಡುತ್ತೆ ಅನ್ನೋದ್ರಲ್ಲೇ ಇದರ ಕ್ರೌರ್ಯ ಅಡಗಿದೆ. ಇಸ್ರೇಲ್, ಇರಾನ್, ಪ್ಯಾಲೆಸ್ತೀನ್, ಉಕ್ರೇನ್ ಇವೆಲ್ಲ ಇಲ್ಲಿ ನೆಪ ಮಾತ್ರ. ಈ ಯುದ್ಧಗಳನ್ನ ಮಾಡೋರೇ ಬೇರೆ, ಮಾಡಿಸ್ತಾ ಇರೋರೇ ಬೇರೆ.